ಎಲ್ಲ ಹಾಕ್ತವ್ರಿ ಅದೆಲ್ಲ ನೋಡಿದೀನಿ ಈ ರೀಪ್ಲೇಸ್ ಮಾಡಿ ಅನುಶ್ರೀ ಅಂತ ಹಾಕಿದ್ರೆ ಆಗಲ್ವಾ ತಮ್ಮ ನಾನ್ ಬೇರೆ ಟ್ರೈ ಮಾಡು ಹಂಗೆ ಪುಣ್ಯ ಜಾಗದಲ್ಲಿ ಜನ್ಯ ಓದಬೇಕು ಪಿಪಿ ನಮ್ ಇಬ್ಬರ ಪ್ರೀತಿಗೆ ಸಾಕ್ಷಿ ವಿಪಿ ಅಂತ ಹೇಳ್ತವ್ರ ಸರ್ ತಮ್ಮ ಒಂದ್ ನಿಮಿಷ ಲಂಗ ದಾವಣ ಬಿಡತ್ ನೋಡೆ ಲಂಗ ಮಸ್ತ ಕಾಣ್ತೀಯ ಅನುಸ್ತ್ರೀ ನೀಂಗ್ ಕ್ರಿಂಗ ಮಾಡತಿ ಶ್ರೀ ಲಂಗ ದಾವ್ ನಗಮಸ್ತ ಕಾಣ್ತಿ ಅನುಶ್ರೀ ನೀಂಗ್ ಕ್ರಿಂಗ ಮಾಡದ್ರೊಳಗ ಶ್ರೀ ನಿಮ್ಗ ಬಾಳ ಇಷ್ಟ ಕಂಡ್ರಿ ಜನ್ಯಾಜಿ ಏ ನಿಮ್ಗ ಬಾಳ ಇಷ್ಟ ಕಂಡ್ರಿ ಜನ್ಯಾಜಿ ನಮ್ಮ ಇಬ್ಬರನ್ನು ಸೇರಿಸಿದೆ ಈ ಜೀ ನಮ್ಮ ಜೀ ಆ ಲಂಗ ದೌಣಗ ಮಸ್ತ ಕಾಂತಿ ಅನು ಶ್ರೀ ನೀ ಮಾತಿನಾಗ ಮಾತಾಡ್ತಿ ಪದ್ದ ಶ್ರೀ ಲಂಗ ದೌಣಗ ಮಸ್ತ ಕಾಂತಿ ಅನು ಶ್ರೀ ನೀ ಅಕ್ರಿಂಗ್ದಾಗ ಪಂಚಿಂಗ್ ಹೊಡ್ತಿ ಪದ್ದ